ಸಮಾಜದವರಿಗೆ ನಾನು ಇವತ್ತಿನ ದಿವಸ ಕೃತಜ್ಞತೆ ಹೇಳ್ತೇನೆ. ಯಾಕಂದ್ರೆ ನಮ್ಮ ಇಡೀ ರಾಜ್ಯದೊಳಗ ಸುಮಾರು 70ರಿಂದ 70 ಲಕ್ಷ ಜನಸಂಖ್ಯೆ ಉಳ್ಳುವಂತ ನಮ್ದು ರಾಜ್ಯದೊಳಗ ನಾಲ್ಕನೇ ಸಮಾಜ. ಅಂತ ಸಮಾಜದ ಬಗ್ಗೆ ಇವತ್ತಿನ ದಿವಸ ರಮೇಶ್ ಕತ್ತಿ, ಮಾಜಿ ಸಂಸದ, ಅವರು ಸಮಾಜದ ಬಗ್ಗೆ ಬಹಳ ಹೀನವಾಗಿ ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡಿದ್ದು ಕಂಡು ಬಂದಿದ್ದರಿಂದ ಇಡೀ ರಾಜ್ಯಾದ್ಯಂತ ಇವತ್ತಿನ ದಿವಸ ಎಲ್ಲ ದಲಿತ ವರ್ಗದ ಸಮಾಜ ಕೂಡಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಅವನನ್ನ ಬಂಧಿಸಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇನ್ನೂವರೆಗಿನ ಸರ್ಕಾರ ಅವನನ್ನ ಬಂಧನ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾವು ಸರ್ಕಾರ ಕೇಳ್ಬೇಕಾಯ್ತು. ಯಾಕಂದ್ರೆ ಇಡೀ ಜಾತಿ ವ್ಯವಸ್ಥೆ ಒಳಗೆ ಅವ ಒಬ್ಬ ನಾಲಾಯಕನ ಮಗ ಅದಾನ. ಯಾಕಂದ್ರ ಇಡೀ ಒಂದು ದೊಡ್ಡ ಸಮಾಜದ ಬಗ್ಗೆ ಮಾತಾಡ್ಬೇಕಂದ್ರೆ ನಮ್ಗೆ ಎಷ್ಟು ಧೈರ್ಯ ಇರ್ಬೇಕು. ಇವತ್ತು ನಮ್ಮ ಸಮಾಜ ಅವನನ್ನ ಸುಮ್ಮನೆ ಬಿಡಂಗಿಲ್ಲ. ಅವ ಏನಾದ್ರೂ ಕೂಡ ನಮ್ಮ ಜಿಲ್ಲೆಗೆ ಕಾಲಿಟ್ಟ ಅವನ ಮುಖಕ್ಕೆ ಮಸಿ ಬೆಳೆಯುವಂತ ಕೆಲಸ ನಮ್ಮ ಸಮಾಜದವ್ರು ಮಾಡ್ತಾರ. ಎಚ್ಚರಿಕೆ ಅಂತ ಮಾತಾಡ್ಬೇಕು. ಯಾರ ಬಗ್ಗೆ ಮಾತಾಡ್ಬೇಕಂದ್ರೆ ಇವತ್ತು ಅವ ಮಾಡಿದ್ದು ಕ್ಷಮಾಪಣೆ ಕೇಳಿದ್ರೆ ಅಷ್ಟೇ ಸಾಲದು. ಬಂದು ಸಮಾಜದ ಬಗ್ಗೆ, ನಮ್ಮ ರಾಜನಹಳ್ಳಿ ಮಠದ ಸ್ವಾಮೀಜಿ ಬಗ್ಗೆ ಮಂಡಿ ಊರಿ ನಮಸ್ಕಾರ ಮಾಡಿ ಕ್ಷಮಾಪಣೆ ಕೇಳಬೇಕು. ಇಲ್ಲ ಅಂತ ನಾವು ಬಂಧನ ಮಾಡ್ಬೇಕಂತೇಳಿ ಇವತ್ತು ನಮ್ಮ ಸವಣೂರು ತಾಲೂಕಿನ ಅಧ್ಯಕ್ಷರು ಮತ್ತು ಎಲ್ಲ ಸಮಾಜದವರು ಸೇರಿ ಇವತ್ತು ಪ್ರತಿಭಟನೆ ಮಾಡಿ ಮಾನ್ಯ ತಹಸೀಲ್ದಾರ್ಗೆ ಮನವಿಯನ್ನ ಸಲ್ಲಿಸ್ತಾರೆ. ಮಾನ್ಯ ತಹಸೀಲ್ದಾರರು ಕೂಡ ಈ ಸಂಬಂಧಪಟ್ಟಂತ ಗೃಹ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಈ ಕೂಡಲೇ ಅವರಿಗೆ ಬಂಧನ ಮಾಡ್ಬೇಕು ಅಂತೇಳಿ ತಾವು ನಾವು ಕೊಟ್ಟಂತ ಮನವಿಯನ್ನ ರವಾನೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಮೈದಾನದಲ್ಲಿ ಡಿಸಿಸಿ ಬ್ಯಾಂಕಿನ ಚುನಾವಣಾ ಮತದಾನ ಪ್ರಕ್ರಿಯೆ ನಡೆಯುತ್ತಿರುವ ಸಂದರ್ಭದಲ್ಲಿ ಬೆಲ್ಲದ ಬಾಗೇವಾಡಿಯ ರಮೇಶ್ ವಿಶ್ವನಾಥ್ ಕತ್ತಿ ಎಂಬ ಡಿಸಿಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷ ವಾಲ್ಮೀಕಿ ಸಮುದಾಯವನ್ನು ಕುರಿತು ಬೇಡರು, ಸೊಳ್ಳೆ ಮಕ್ಕಳು ಎಂಬ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ಅವಮಾನಿಸುತ್ತಿರುತ್ತದೆ. ಇದರಿಂದ ರಾಜ್ಯಾದ್ಯಂತ 75 ಲಕ್ಷ ವಾಲ್ಮೀಕಿ ಸಮುದಾಯದ ಮನಸ್ಸಿಗೆ ತೀವ್ರ ಘಾಸಿಯಾಗಿದೆ ಹಾಗೂ ಭಾವನೆಗಳಿಗೆ ಧಕ್ಕೆಯಾಗಿದೆ ಹಾಗೂ ತೀವ್ರ ಆಘಾತವಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡಿಸುವ ಸಂಭವವಿದೆ. ಜಿಲ್ಲೆಯ ಬೇರೆ ಬೇರೆ ಸಮುದಾಯಗಳ ಮಧ್ಯೆ ತೀವ್ರ ಘರ್ಷಣೆ ಉಂಟಾಗುವ ಸಂಭವವಿದೆ. ಈಗಾಗಲೇ ರಮೇಶ್ ಕತ್ತಿ ಎಂಬಾತ ಹುಕ್ಕೇರಿ ವಿದ್ಯುತ್ ಮಂಡಳಿ ಚುನಾವಣೆಯಲ್ಲಿ ಕಳೆದ 3 ತಿಂಗಳುಗಳಿಂದ ಸತತವಾಗಿ ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನಕಾರಿಯಾಗಿ ಬಿಂಬಿಸುವ ಕೆಲಸ ಸತತವಾಗಿ ಮಾಡಿರುತ್ತಾನೆ. ಮೇಲು ಕೀಳು ಎಂಬ ಭಾವನೆಗಳಿಗೆ ಚಾಲನೆ ನೀಡುವುದರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅವಮಾನಿಸಿದ ಅಲ್ಲ, ಇದಲ್ಲದೆ ಈಗಾಗಲೇ ಈತ ಸತತವಾಗಿ ಕೆಳ ಸಮುದಾಯಗಳ ಭಾವನೆಗಳಿಗೆ ಘಾಸಿ ಉಂಟು ಮಾಡಿರುತ್ತಾನೆ. ಕಾರಣ, ದಲಿತ ಸಮುದಾಯದ ಭಾವನೆಗಳಿಗೆ ಧಕ್ಕೆ ತಂದಿರುವ ಈತನ ಮೇಲೆ ದಲಿತ ದೌರ್ಜನ್ಯದಡಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕೆಂದು ರಾಜ್ಯ ಸರ್ಕಾರ ಮತ್ತು ಗೃಹ ಸಚಿವರು ಕೂಡಲೇ ಕ್ರಮ ಜರುಗಿಸಬೇಕೆಂದು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಇಂತಿ ಧನ್ಯವಾದಗಳೊಂದಿಗೆ.
ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜ ಸವಣೂರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗಪ್ಪ ನೀಲಪ್ಪ ತಿಪ್ಪಕ್ಕನವರು ಇವರ ಒಂದು ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆನೋಟಿಯವರು, ಆನೋಟಿ ರಮೇಶಣ್ಣ ಆನೋಟಿಯವರು ಸಹಿತ ಇವತ್ತು ಅವರ ಉಪಸ್ಥಿತಿಯಲ್ಲಿ ಇವತ್ತು ನಮ್ಮ ಸಮುದಾಯದಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ವಾಲ್ಮೀಕಿ ನಾಯಕ ಬೇಡ ಸಮುದಾಯದ ಬಗ್ಗೆ ರಮೇಶ್ ಕತ್ತಿಯವರು ಒಬ್ಬ ಮಾಜಿ ಸಂಸದರು ಬ್ಯಾಡ ಸುಳಿ ಮಕ್ಕಳು ಅಂತಕ್ಕಂಥ ಪದಗಳನ್ನು ಬಳಸಿ ನಮ್ಮ 70 ಲಕ್ಷ ಜನಸಂಖ್ಯೆ ಹೊಂದಿರತಕ್ಕಂಥ ನಮ್ಮ ಸಮುದಾಯದ ಮೇಲೆ ಒಂದು ಕೆಟ್ಟ ಒಂದು ಒಂದು ಗೌರವವನ್ನು ತೋರಿ ಅವಮಾನಿಸಿದ್ದಾರೆ. ಒಬ್ಬ ಮಾಜಿ ಸಂಸದರು ರಮೇಶ್ ಕತ್ತಿ ಅವರಿಗೆ ನಾನು ಹೇಳಲು ಬಯಸುತ್ತೇನೆ, ನಿಮ್ದೇನಾರ ರಾಜಕೀಯ ತಿಂಡಿ ಇತ್ತಂದ್ರ ಎಲ್ಲರ ನಿಲ್ರಿ, ನೀವು ರಾಜಕೀಯವಾಗಿ ನೀವು ಜಿದ್ದಾಜಿದ್ದ ಮಾಡ್ಕೊರಿ, ಸಮಾಜವನ್ನು ತೆಗೆದುಕೊಳ್ಬೇಡ್ರಿ. ವಾಲ್ಮೀಕಿ ಸಮುದಾಯದ ಬಗ್ಗೆ ಬೈದಿರಲ್ಲ, ನಿಮ್ಗೇನು ಅಧಿಕಾರ ಇದೆ ಬೇಕ? ನಿಮ್ಗೆ ಯಾರು ಅಧಿಕಾರ ಕೊಟ್ಟರು? ನಿಮ್ಮ ಮೀಸಿ ವಾಲ್ಮೀಕಿ ಸಮುದಾಯದ ಮೇಲೆ ತಿರುವುದಲ್ಲ, ಅಲ್ಲಿ ಡೆವಲಪ್ಮೆಂಟ್ ಮ್ಯಾಗ ತಿರುವ್ರಿ. ನೀವು ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ ತೋರಿಸ್ರಿ, ಅದ್ರ ಮ್ಯಾಗ ಮೀಸಿ ತಿರುವ್ರಿ. ಇಲ್ಲಿ ಸಣ್ಣ ಸಮುದಾಯದ ಮೇಲೆ ಗದಪ್ರಹಾರ ಮಾಡೋದು, ಅವಮಾನ ಮಾಡ್ತಕ್ಕಂಥದ್ದಲ್ಲ. ಯಾವ ಸಮುದಾಯಕ್ಕೂ ಮಾತಾಡಬಾರ್ದು, ಯಾರು ಮಾತಾಡಬಾರ್ದು, ಯಾರು ಯಾವ ಸಮುದಾಯಕ್ಕೂ ಅಗೌರವವನ್ನು ಮಾಡ್ತಕ್ಕಂಥ ಅಸಂವೈಧಾನಿಕ ಪದಗಳನ್ನು ಬಳಸಬಾರ್ದು. ಇವತ್ತು ರಮೇಶ್ ಕತ್ತಿ ಅವರು ಇವತ್ತು ಹುಕ್ಕೇರಿ ಇರ್ಬೋದು, ಯಮಕನಮರಡಿ ಇರ್ಬೋದು, ಅಲ್ಲಿ ಗೋಕಾಕ್ ನಿಮ್ದು ಏನಿತ್ತಲ್ಲ ಒಂದು ಕ್ಷೇತ್ರ, ಒಂದು ಕರ್ಮ ಕ್ಷೇತ್ರ. ಆ ಕರ್ಮ ಕ್ಷೇತ್ರದೊಳಗ ನೀವು ಜನಪರವಾಗಿ ಸರ್ವಧರ್ಮ ಸರ್ವ ಸಮಾಜ ಬಗ್ಗೆ ನೀವು ಹೋರಾಟ ಮಾಡಿ ತೋರಿಸ್ರಿ. ಅಲ್ಲಿ ಜನರ ಬಗ್ಗೆ ಹೋರಾಟ ಮಾಡ್ರಿ, ಜನರ ಕಳಕಳಿ ವ್ಯಕ್ತಪಡಿಸ್ರಿ. ಅದನ್ನ ಬಿಟ್ಟು ನೀವು ಏನೇನೋ ಯಾರ್ಯಾರ ಮೇಲೆ ಏನೇನೋ ತೀರ್ಸ್ಕೊಳಕ್ ಹೋಗಿ ನೀವು ಸಮುದಾಯದ ಮೇಲೆ ನೀವು ಕೆಟ್ಟ ಶಬ್ದವನ್ನು ಉಪಯೋಗ ಮಾಡಿ ನೀವೇನು ಮಾತಾಡಿರಲ್ಲ, ಇದು ನಿಮ್ಗೆ ಒಳ್ಳೇದಲ್ಲ. ಮುಂದಿನ ದಿನಗಳಲ್ಲಿ ಇದು ನಿಮಗೆ ಕೆಟ್ಟ ಪರಿಣಾಮವನ್ನು ಬೀರಲಿದೆ. ಅಷ್ಟೇ ಅಲ್ಲ, ಜನ ರೊಚ್ಚಿಗೆದ್ದ ನಿಮ್ಮನ್ನು ಓಡ್ಸಾಡಿ ಹೊಡಿತಾರಲ್ಲಿ. ಆ ಹುಕ್ಕೇರಿ ಯಮಕನಮರಡಿ ಆ ಭಾಗದಾಗ ಏನೈತಲ್ಲ, ಗೋಕಾಕದೊಳಗ, ಬೆಳಗಾವಿ ಜಿಲ್ಲೆದೊಳಗ ಓಡ್ಸಾಡಿ ಬೀದಿ ಬೀದಿಯಲ್ಲಿ ಮೆಟ್ಟ ಮೆಟ್ಟಿಗೆ ಹೊಡೆದ ಓಡಾಡಿಸಿ ಹೊಡ್ತಕ್ಕಂತ ಒಂದು ಸಂದರ್ಭ ಬರ್ತೈತಿ. ಇದು ಪಕ್ಕ ಇದು ರಮೇಶ್ ಕತ್ತಿ ಅವರ ಬಹಳ ಹುಷಾರಿಂದಲೇ. ವಾಲ್ಮೀಕಿ ಸಮುದಾಯ ಇವತ್ತು ರಾಜ್ಯದೊಳಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಪರಂಪರೆ, ಒಂದು ಸಂಪ್ರದಾಯ, ಒಂದು ಸಂಸ್ಕೃತಿ, ಒಂದು ಒಳ್ಳೆತನ ಕಾಪಾಡ್ಕೊಂಡು ಬಂದವು ನಾವು. ನಾವು ಯಾರಿಗೆ ಕೆಟ್ಟದ್ದು ಮಾಡಿಲ್ಲ. ಈ ಸಮುದಾಯ, ಈ ರಾಷ್ಟ್ರ, ಈ ಸಮುದಾಯದ ಒಂದು ದೊಡ್ಡ ಕೊಡುಗೆ ಐತೆ ರಾಷ್ಟ್ರಕ್ಕೆ. ಇವತ್ತು ವೀರ ಸಿಂಧೂರ ಲಕ್ಷ್ಮಣ ಇರ್ಬೋದು, ವೀರ ಮದಕರಿ ನಾಯಕರು ಇರ್ಬೋದು, ಎಂ ಜಿ ಹಾವನೂರು ಇರ್ಬೋದು, ಕೃಷ್ಣ ದೇವರಾಯ ಇರ್ಬೋದು, ಹಕ್ಕ ಬುಕ್ಕರು ಇರ್ಬೋದು, ಇವತ್ತ ಗಂಡಗಲಿ ಕುಮಾರರಾಮ ಇರ್ಬೋದು, ಇವತ್ತ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ಕೊಂಡು ಬಂದೈತಿ. ಆದ್ರೆ ನಾವು ದೇಶಕ್ಕಾಗಿ ಹೋರಾಡಿ ಈಗ ಜಡಗ ಮತ್ತು ಬಾಲಣ್ಣ, ಜಡಗಣ್ಣ ಬಾಲಣ್ಣ ಹಲಗಲಿ ಒಳಗ ಒಂದು ಸ್ವಾತಂತ್ರ್ಯ 1857ರಾಗ ಆ ಒಂದು ಶಸ್ತ್ರೀಕರಣವನ್ನು ನೀತಿಯನ್ನು ವಿರೋಧಿಸಿ ಹಲಗಲಿ ಒಳಗೆ ಬ್ರಿಟಿಷರು ದಂಗೆ ಎದ್ದು ತಮ್ಮನ್ನೇ ತಾವು ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥದ ಒಂದು ಉದಾಹರಣೆ ಐತಿ. ಅದಕ್ಕೆ ನಾವು ಯಾರಿಗೆ ಕೆಟ್ಟದ್ ಮಾಡ್ತಕ್ಕಂಥವ್ರಲ್ಲ, ಒಳ್ಳೇದು ಮಾಡ್ತಕ್ಕಂಥವ್ರು. ಸಮಾಜಕ್ಕೆ, ದೇಶಕ್ಕೆ, ರಾಷ್ಟ್ರಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಸಮುದಾಯ ಇದು. ಈ ಸಮುದಾಯವನ್ನ ನೀವು ಕೆಣಕಬೇಡ್ರಿ. ಈ ಸಮುದಾಯದ ಬಗ್ಗೆ ಅಷ್ಟು ಹಗುರವಾಗಿ ಮಾತನಾಡಬೇಡ್ರಿ. ಇದು ನಿಮ್ಗೆ ಎಚ್ಚರಲ್ಲಿರ್ತಕ್ಕಂಥ ವಿಚಾರಗಳನ್ನ ಹೇಳಿ ಹೇಳಿ ಇವತ್ತು ಮಾತಾಡ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.